ಓ ಮೈ ಗಾಡ್, ಎಂಥ ಬ್ಯಾಟಿಂಗ್ ಗುರು! ಸಖತ್ತಾಗಿರುವಂಥ ಬ್ಯಾಟಿಂಗ್. ಮ್ಯಾಚ್ ಮುಂಬೈ ಗೆದ್ದಿರ್ಬೋದು, ಬಟ್ ಸೊ RCB ಅಭಿಮಾನಿಗಳ ಮನ್ಸು ಗೆದ್ದಿರುವಂಥದ್ದು ಅದು ನಮ್ಮ ರಿಚಾ ಘೋಷ್. ಎಂತ ಪವರ್ ಹಿಟ್ಟಿಂಗ್ ಗುರು, ಸಖತ್ ಮಾತ್ರ. Hat-trick six and last over ಅಲ್ಲಿ ಅದು ಒಂದು ಸಿಕ್ಸ್ ಹೊಡಿತಾರೆ ನೋಡಿ ಮಲ್ಕೊಂಡು. ಅಯ್ಯೋ, ಅದ್ಭುತ ಗುರು. ಟಾಪ್ ಆರ್ಡರ್ ಅಲ್ಲಿ ಯಾರಾದ್ರೂ ಒಬ್ರು ಸಾಥ್ ಕೊಟ್ಟಿದ್ರೆ ಖಂಡಿತವಾಗ್ಲೂ ರಿಚಾ ಘೋಷ್ ಅವರು ಇವತ್ತು ಮ್ಯಾಚ್ ನ 200 ಖಂಡಿತವಾಗ್ಲೂ ಚೇಸ್ ಮಾಡುವಂತ ಸ್ಕೋರೇನೆ ಅದು. ಬಟ್ ಅನ್ಫಾರ್ಚುನೇಟ್ ಅಂತಾನೆ ಹೇಳ್ಬೋದು. ಟಾಪ್ ಆರ್ಡರ್ ಅಲ್ಲಿ ಯಾರು ಕೂಡ ಆಡ್ಲಿಲ್ಲ. ಸೊ ಅದಕ್ಕೆ ಈ ಒಂದು ಸೋಲು RCBಗೆ ಅಂತಾನೆ ಹೇಳ್ಬಹುದು. ಆ್ಯಂಡ್ ಸತತವಾಗಿ ಎರಡನೇ ಸೋಲು RCBಗೆ ಸಿಕ್ಕಿರುವಂಥದ್ದು. ಬಟ್ ಇಂಪ್ರೂವ್ಮೆಂಟ್ಸ್ ಬೇಕಾಗುತ್ತೆ, ಫೀಲ್ಡಲ್ಲಾದರೂ ಆಗಿರ್ಬೋದು, ಬ್ಯಾಟಿಂಗಲ್ಲಾದರೂ ಆಗಿರ್ಬೋದು. ಅದ್ರ ಬಗ್ಗೆ ಮಾತಾಡೋಣ. ಆ್ಯಂಡ್ ಇವತ್ತಿನ ಪಂದ್ಯ, so Mumbai Indians women's versus RCB women's. And toss ಗೆದ್ದಂತಹ ಸ್ಮೃತಿ ಮಂಧಾನ ಅವರು ಸೊ ಚೇಸ್ನ ಆಯ್ಕೆ ಮಾಡ್ಕೊತಾರೆ, because of due ಬರ್ಬೋದು ಅನ್ನೋ ಒಂದು ಕಾರಣಕ್ಕೆ. ಆ್ಯಂಡ್ ಬ್ಯಾಟಿಂಗ್ ಇಳಿದಂತಹ ಮುಂಬೈ ಇಂಡಿಯನ್ಸ್ ಅವರು ಸ್ಟಾರ್ಟಿಂಗಲ್ಲೇ ಸೊ ಅಲ್ಲಿ ಸಜೀವನ್ ಸಜನ್ ಅವರ ಒಂದು ವಿಕೆಟ್ನ ಕಳ್ಕೊತಾರೆ. ಆ್ಯಂಡ್ ನಂಗೆ ಗೊತ್ತಾಗ್ತಾ ಇಲ್ಲ ಯಾಕೆ ಸಜೀವನ್ ಸಜನ್ ಅವ್ರ ಕಡೆಯಿಂದ ಇವರು ಓಪನ್ ಮಾಡಿಸ್ತಿದ್ದಾರೆ ಅಂತ. ಆ್ಯಂಡ್ ನಾರ್ಮಲಿ ಸಜೀವನ್ ಸಜನ್ ಅವರು ಸೊ ಕೆಳಗಡೆಗೆ ಫಿನಿಷರ್ ರೋಲಲ್ಲಿ ಇರುವಂಥವ್ರು. ಅವರು ಓಪನಿಂಗ್ ನನ್ನ ಪ್ರಕಾರ ಸಕ್ಸಸ್ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಅನ್ಕೊಂತೀನಿ. Because ಒಂದು ಎರಡು ಮ್ಯಾಚಿಂದ ಟ್ರೈ ಮಾಡ್ತಿದ್ದಾರೆ, ಅದು ವರ್ಕ್ ಕೂಡ ಆಗ್ತಾ ಇಲ್ಲ. ಆ್ಯಂಡ್ ಒಂದು ಕಡೆಗೆ ಸೊ ಹ್ಯಾಲಿ ಮ್ಯಾಥ್ಯೂಸ್ ಆ್ಯಂಡ್ ಸೊ ಈ ಕಡೆಗೆ ಬ್ರಂಟ್. ಎಂಥ ಬ್ಯಾಟಿಂಗ್, ಎಂಥ ಪಾರ್ಟ್ನರ್ಶಿಪ್ ಗುರು! 131 ಸಮಥಿಂಗ್ ಪಾರ್ಟ್ನರ್ಶಿಪ್ ಮಾಡ್ತಾರೆ ಇಬ್ಬರು ಕೂಡ. ಅದ್ಭುತವಾಗಿರುವಂಥ ಒಂದು ಪಾರ್ಟ್ನರ್ಶಿಪ್ ಅಂತಾನೆ ಹೇಳ್ತೀನಿ. ಆ್ಯಂಡ್ ಇಬ್ಬರು ಕೂಡ ಮುಂಬೈ ಇಂಡಿಯನ್ಸ್ ಅಂತ ಬಂದಾಗ ಒಂದು ಒಳ್ಳೆ ಕಾಂಟ್ರಿಬ್ಯೂಷನ್ ಇದೆ. ಇಡೀ ಒಂದು ಟಾಟಾ WPL ಅಂತ ತಗೊಂಡಾಗ ಹೇಲಿ ಮ್ಯಾಥ್ಯೂಸ್ ಅದ್ರಾಗಿರ್ಬೋದು, ಇಬ್ಬರು ಕೂಡ ಒಂದು ಒಳ್ಳೆ ಆಲ್ರೌಂಡ್ರು. ಅದರಲ್ಲೂ ಮುಖ್ಯವಾಗಿ ಮ್ಯಾಥ್ಯೂಸ್ ಬಗ್ಗೆ ಫಸ್ಟ್ ಮಾತಾಡಬೇಕು ಅಂತಂದರೆ, ಒಂದು 56 in 39 deliveries ಮಾಡ್ತಾರೆ. 143 ಒಂದು ಸ್ಟ್ರೈಕ್ ರೇಟಲ್ಲಿ ಒಂದು ಹಾಫ್ ಸೆಂಚುರಿ ಕೂಡ ಮಾಡಿಕೊಂಡು ಅದ್ಭುತವಾಗಿರುವಂಥ ಒಂದು ಸ್ಟಾರ್ಟ್ನ ಕೊಡ್ತಾರೆ ಮುಂಬೈ ಇಂಡಿಯನ್ಸ್ಗೆ. ಆ್ಯಂಡ್ ಅವ್ರಿಗೆ ಜೊತೆಯಾಗಿ ನೆಕ್ಸ್ಟ್ ಬಂದಿರುವಂಥದ್ದು ಬ್ರಂಟ್. ಓ ಮೈ ಗಾಡ್, ಎಂಥ ಲೆಜೆಂಡು ಗುರು! ಸೊ ಇನ್ ಕ್ರಿಕೆಟ್ ವರ್ಲ್ಡ್ ಅಂತ ತಗೊಂಡ್ರೆ, ವುಮೆನ್ಸ್ ಅಂತ ಬಂದಾಗ ನಿಜವಾಗ್ಲೂ ಲೆಜೆಂಡ್ ಅಂತಾನೆ ಹೇಳ್ಬೇಕು. ಆಲ್ರೌಂಡರ್, ಬೌಲಿಂಗ್ ಅದ್ರ ಆಗಿರ್ಬೋದು, ಬ್ಯಾಟಿಂಗ್ ಅಲ್ಲಾದ್ರೂ ಆಗಿರ್ಬೋದು, ಅದ್ಭುತವಾಗಿರುವಂಥ ಒಂದು ಪ್ರದರ್ಶನ ಕೊಟ್ಟೆ ಕೊಡ್ತಾರೆ. ಅದರಲ್ಲೂ ಮುಖ್ಯವಾಗಿ ಮುಂಬೈ ಇಂಡಿಯನ್ಸ್ ಅಂತ ಬಂದಾಗ ಒಂಥರ ನನಗೆ ನೆನಪಾಗುವಂಥದ್ದು ಪೋಲಾರ್ಡ್. ಸೊ ಮೆನ್ಸಲ್ಲಿ ಅಂತ ಬಂದಾಗ ಪೋಲಾರ್ಡ್ ಯಾವ ರೀತಿ ನಡೀದಾರಲ್ಲ, ಸೊ ಆ ರೀತಿನಲ್ಲಿ ಒಂದು ರೀತಿಯಲ್ಲಿ ಅದಕ್ಕಿಂತ ಹೆಚ್ಚು ಅಂತಲೇ ಹೇಳ್ಬೇಕು ಮುಂಬೈ ಇಂಡಿಯನ್ಸ್ ವುಮೆನ್ ಟೀಮ್ಗೆ. ಸೊ ಅಲ್ಲಿ ಬ್ರಂಟ್ ಅವ್ರು ಕೊಡ್ತಿರೋವಂಥದ್ದು ಎಂಥ ಇನ್ನಿಂಗ್ಸು ಮಾರಾಯ ಅದು! 100 in 57 deliveries. ಅದ್ಭುತವಾಗಿರೋ ಒಂದು 25 ಬಾಲ್ ಆದಮೇಲೆ ಅವ್ರ ಆಟನೇ ಒಂದು ರೀತಿಯಲ್ಲಿ ಚೇಂಜ್ ಆಯಿತು. ಅಂತ ಒಂದು ಅದ್ಭುತವಾಗಿರುವಂಥ ಇನ್ನಿಂಗ್ಸ್ನ ಸೊ ಮುಂಬೈ ಇಂಡಿಯನ್ಸ್ ಕೊಟ್ಟಿದ್ದಾರೆ ಅಂತಂದರೆ ನಿಜವಾಗ್ಲೂ ಮುಂಬೈ ಇಂಡಿಯನ್ಸ್ ತಂಡ ಸೊ ಲಕ್ಕಿ ಅಂತಲೇ ಹೇಳ್ಬೋದು. ಅಂಥ ಒಂದು ಪ್ಲೇಯರ್ಸ್ ಅವರ ಒಂದು ತಂಡದಲ್ಲಿರುವಂಥದ್ದು. ಆ್ಯಂಡ್ ಅವ್ರ ಪ್ಲೇಸ್ಮೆಂಟ್ ಕೂಡ ಸಖತ್ತಾಗಿದೆ, ಸಖತ್ತಾಗಿದೆ. ಒನ್ ಡೌನ್ ಬರ್ತಾರೆ. ಆ್ಯಂಡ್ ತಂಡ ಒಂದು ಕಷ್ಟದ ಒಂದು ಸನ್ನಿವೇಶ ಇತ್ತು ಅಂತಂದರೆ ಪಾರ್ಟ್ನರ್ಶಿಪ್ಗಳಂತೂ ಸಖತ್ತಾಗಿ ಮಾಡ್ತಾರೆ. ಆಲ್ಮೋಸ್ಟ್ ಒಂದು 5 100 ರನ್ ಪಾರ್ಟ್ನರ್ಶಿಪ್ಪಲ್ಲಿ ಅವ್ರದ್ದು ಒಂದು ಕೊಡುಗೆ ಇದ್ದೇ ಇದೆ. ಹ್ಯಾಲಿ ಮ್ಯಾಥ್ಯೂಸ್ ಅದ್ರಾಗಿರ್ಬೋದು, ಹರ್ಮನ್ ಪ್ರೀತ್ ಕೌರ್ ಅದ್ರಾಗಿರ್ಬೋದು. ಸೊ ಅವ್ರ ಜೊತೆಗೆ 100+ ಏನು ಪಾರ್ಟ್ನರ್ಶಿಪ್ ಆಗುತ್ತಲ್ಲ, ಐದು ಸಾರಿ ಸೊ ಅಲ್ಲಿ ನಮ್ಮ ಬ್ರಂಟ್ ಅವರು ಅಲ್ಲಿ ಜೊತೆಯಾಗಿದ್ದರು. ಸೊ ಆ ಒಂದು ಪಾರ್ಟ್ನರ್ಶಿಪ್ಗಳಿಗೆ 100 ರನ್ ಮಾಡ್ತಾರೆ. 57 ಡೆಲಿವರೀಸಲ್ಲಿ 16 ಬೌಂಡ್ರಿಗಳನ್ನ ಮಾಡ್ತಾರೆ. ಹೊಡೆದಿರುವಂಥದ್ದು ಒಂದೇ ಒಂದು ಸಿಕ್ಸ್. ಅಂದರೆ ರಿಸ್ಕ್ ಫ್ರೀ ಆಗಿರುವಂಥ ಒಂದು ಬ್ಯಾಟಿಂಗ್. 16 ಬೌಂಡ್ರಿ ಅಂತಂದರೆ ಸೊ ಗ್ರೌಂಡಲ್ಲೇ ಆಟ ಆಡಿದ್ದಾರೆ. ಟಾಟಾ WPL ಅಲ್ಲಿ, ಸೊ ಇಲ್ಲಿವರೆಗೂ ವುಮೆನ್ಸ್ IPL ಅಲ್ಲಿ ಸೊ ಫಸ್ಟ್ 100 ಮಾಡಿರುವಂಥದ್ದು ಬ್ರಂಟ್ ಅವರೇನೆ. ಇದಕ್ಕಿಂತ ಮುಂಚೆ 99 ಒಂದ್ಸರಿ ಸೋಫಿ ಡಿವೈನ್ ಮಾಡಿದ್ರು. ಆಮೇಲೆ ಜಾರ್ಜಿಯಾ ವೋಲ್ ಒಂದು 99 ಮಾಡಿದ್ರು. ಸೊ ಅದು ಬಿಟ್ಟರೆ ರೀಸೆಂಟಾಗಿ 96 ನಮ್ಮ ಸ್ಮೃತಿ ಮಂಧಾನ ಮಾಡಿದ್ರು. ಬಟ್ 100 ಯಾರು ಕೂಡ ಹೊಡೆದಿರಲಿಲ್ಲ 82 ಪಂದ್ಯಗಳಾದಮೇಲೆ. ಸೊ ಮೊದಲ ಒಂದು 100 ಸೊ WPL so ಕಂಡಿದೆ ಅಂತಲೇ ಹೇಳ್ಬೋದು. ಆ್ಯಂಡ್ ಅದಾದಮೇಲೆ ಬಂದಂಥದ್ದು ಹರ್ಮನ್ ಪ್ರೀತ್ ಕೌರ್ ಅವರು. ಒಂದು ಚಿಕ್ಕದಾದ್ರೂ ಇನ್ನಿಂಗ್ಸ್ ಕೂಡ ಸೊ 20 ರನ್ ಮಾಡ್ತಾರೆ 12 ಬಾಲಲ್ಲಿ, ಎರಡು ಬೌಂಡ್ರಿ, ಒಂದು ಸಿಕ್ಸರ್. ಆ್ಯಂಡ್ ಸೊ ಈ ಒಂದು ಬ್ಯಾಟಿಂಗ್ ಇದರಿಂದ ಸೊ 199 ರನ್ಗಳ ಒಂದು ಸ್ಕೋರ್ನ ಕಲೆ ಹಾಕ್ತಾರೆ. ಆ್ಯಂಡ್ ಹಂಗೆ ನೋಡೋಕೋದ್ರೆ ಲಾಸ್ಟ್ ಓವರಲ್ಲಿ ಬಂದಿರುವಂಥದ್ದು ಕೇವಲ ಐದೇ ಐದು ರನ್ ಶ್ರೇಯಾಂಕ ಪಾಟೀಲ್ ಕೊಟ್ಟಿರುವಂಥದ್ದು. ಇನ್ ಕೇಸ್ ಅಲ್ಲೇನಾದರೂ ಜಾಸ್ತಿ ರನ್ ಬಂದಿದ್ರೆ ಖಂಡಿತವಾಗ್ಲೂ 200 ಕ್ರಾಸ್ ಮಾಡಿರುವಂಥವ್ರು. ಬಟ್ 199ಗೆ ಸೊ RCB ತಂಡ ಸೊ ಮುಂಬೈ ತಂಡನ ಕಟ್ಟಿ ಆಗುತ್ತೆ. ಆ್ಯಂಡ್ ಅದ್ಭುತವಾಗಿರುವಂಥ ಬ್ಯಾಟಿಂಗ್ ಅಂತಾನೆ ಹೇಳ್ತೀನಿ. ಬೌಲಿಂಗಲ್ಲಿ ಮಾತಾಡಬೇಕು ಅಂತಂದ್ರೆ ಅಲ್ಲಿ ಸೊ ಲಾರೆಲ್ ಬೆಲ್ ಸೊ ಈ 4 ಓವರಲ್ಲಿ 21 ರನ್ ಕೊಡ್ತಾರೆ, ಎರಡು ವಿಕೆಟ್ ತೆಗಿತಾರೆ. ಸೊ ಲಾರೆಲ್ ಬೆಲ್ ಬಿಟ್ಟರೆ ಇನ್ಯಾರು ಕೂಡ ಅಂತ ಒಂದು ಬೌಲಿಂಗ್ ಮಾಡೇ ಇಲ್ಲ. ಎಲ್ಲರದ್ದು ಕೂಡ ಅಲ್ಲಿ ಎಕಾನಮಿ ನೋಡ್ತಾ ಇದ್ರೆ 10ರ ಮೇಲೇನೆ ಇದೆ. ಸೊ ಅಂತ ಒಂದು ಅದ್ಭುತವಾಗಿರುವಂಥ ಒಂದು ಬೌಲಿಂಗ್ ಅಂತೂ ಕಾಣಿಸಿಲ್ಲ. ಡೀಸೆಂಟ್ ಬೌಲಿಂಗ್ ಆ್ಯಂಡ್ ತುಂಬಾ ದುಬಾರಿನೇ ಆಗಿದ್ದಾರೆ ಅಂತಲೇ ಹೇಳ್ಬೋದು. ನನ್ನ ಪ್ರಕಾರ ಇನ್ನೊಂದು ಚೂರು ಫೀಲ್ಡಲ್ಲಾದ್ರೂ ಆಗಿರ್ಬೋದು ಆ್ಯಂಡ್ ಬೌಲಿಂಗಲ್ಲಾದ್ರೂ ಆಗಿರ್ಬೋದು, RCB ತಂಡ ಸ್ವಲ್ಪ ವರ್ಕ್ ಮಾಡಲೇಬೇಕಾಗುತ್ತೆ. ಎಸ್ಪೆಷಲಿ ಮಾತಾಡಬೇಕು ಅಂತಂದರೆ ಫೀಲ್ಡಿಂಗಲ್ಲಿ ಆ್ಯಂಡ್ ಕ್ಯಾಚ್ ಹಿಡಿಯೋದ್ರಲ್ಲಾಗಿರ್ಬೋದು. ಸೊ ಇವತ್ತು ಕೂಡ ಅಷ್ಟೇ ಓವರ್ ಥ್ರೋ ಆಗ್ತು ಕೆಲವೊಂದು, ಆ್ಯಂಡ್ ಸೊ ಕೆಲವೊಂದು ಮಿಸ್ ಫೀಲ್ಡ್ ಕೂಡ ಆಗಿದೆ. ಸೊ ಅದನ್ನು ಸರಿ ಮಾಡ್ಕೊಳ್ಳೇಬೇಕು, ಇಲ್ಲ ಅಂತಂದರೆ ಮುಂದೆ ಕಷ್ಟ ಆಗುತ್ತೆ ಫೈನಲ್ ಅಂತ ಬಂದಾಗ. ಓಕೆ, ಸತತವಾಗಿ ಎರಡು ಪಂದ್ಯ ಸೋತಿದ್ದಾರೆ ಅಂತಂದ್ರೆ ಇದನ್ನೆಲ್ಲ ಸ್ವಲ್ಪ ಅವರು ವರ್ಕ್ ಮಾಡಲೇಬೇಕಾಗುತ್ತೆ ಅಂತ ನನಗನ್ಸುತ್ತೆ. ಆ್ಯಂಡ್ 199 ಅಂದರೆ ಏನು ಮಾಡಿದ್ರಲ್ಲ, ಸೊ 200 ರನ್ಗಳ ಒಂದು ಚೇಸ್ನ ಬೆನ್ನತ್ತಂತ RCBಗೆ ಸ್ಟಾರ್ಟಿಂಗಲ್ಲೇ ಆಘಾತ. ಗ್ರೇಸ್ ಹ್ಯಾರಿಸ್ ಒಂದು ಎರಡು ಶಾಟ್ ತುಂಬ ಚೆನ್ನಾಗಿ ಹೊಡೆದ್ರು, ಮೂರು ಬೌಂಡ್ರಿ ತಗೊಂತಾರೆ, ಮೇ ಬಿ ಸೆಟ್ ಆಗಿದ್ರೆ ಅನ್ಕೊಂಡ್ವಿ, ಮೇ ಬಿ ಒಂದು ದೊಡ್ಡ ಇನ್ನಿಂಗ್ಸ್ ಬರ್ಬೋದು ಅಂತ. ಬಟ್ ಶಬ್ನಮ್ ಇಸ್ಮಾಯಿಲ್ ಅವರ ಬೌಲಿಂಗಲ್ಲಿ ಸೊ ಇನ್ಸೈಡ್ ಎಡ್ಜ್ ಆಗಿ ಸೊ ಅಲ್ಲಿ ಕೀಪರ್ಗೆ ಕ್ಯಾಚ್ ಕೊಟ್ಟು ಔಟ್ ಆಗ್ತಾರೆ. ಆ್ಯಂಡ್ ಅಲ್ಲಿ ಅಂಪೈರ್ ಅದಕ್ಕೆ ಥರ್ಡ್ ಅಂಪೈರ್ ಕೂಡ ಹೋಗ್ತಾರೆ, ಮೇ ಬಿ ಕೀಪರ್ ಕ್ಯಾಚ್ ತೊಗೊಂಡಿದ್ರಲ್ಲೋ ಅಂತ. ಬಟ್ ಕೀಪರ್ ನೀಟಾಗಿ ಕ್ಯಾಚ್ ತೊಗೊಂಡಿರ್ತಾರೆ. ಆ್ಯಂಡ್ ಅವರು ಔಟ್ ಆಗಿದ್ದಾದ್ಮೇಲೆ ವಿಕೆಟ್ಗಳ ಸುರಿಮಳೆ ಅಂತಲೇ ಹೇಳ್ಬೋದು. ಸ್ಮೃತಿ ಮಂಧಾನ ಕೂಡ ಔಟ್ ಆಗ್ತಾರೆ ಹೇಲಿ ಮ್ಯಾಥ್ಯೂಸ್ ಅವರ ಒಂದು ಬೌಲಿಂಗಲ್ಲಿ. ಸ್ಮೃತಿ ಮಂಧಾನ ಅಂತ ಬಂದಾಗ, ಆಫ್ ಸ್ಪಿನ್ನರ್ ಅಂತ ಬಂದಾಗ ಖಂಡಿತವಾಗ್ಲೂ ಕಷ್ಟ ಪಟ್ಟಿದ್ದಾರೆ. ಸೊ ಸುಮಾರು ಸೀಸನ್ ನೋಡ್ಕೊಂಡು ಬರ್ತಾನೆ ಇದೀವಿ. ಅದು ಒಂದು ಅವರಿಗೆ ವೀಕ್ ಝೋನ್ ಅಂತಲೇ ಹೇಳ್ಬೋದು. ಆಫ್ ಸ್ಪಿನ್ನರ್ ಬಂದರೆ ಖಂಡಿತವಾಗ್ಲೂ ಸ್ಮೃತಿ ಮಂಧಾನ ಅವ್ರನ್ನ ಟ್ಯಾಕಲ್ ಮಾಡ್ಬೋದು ಆ್ಯಂಡ್ ತಗ್ಲಾಕಂತಾರೆ. ಅಗೇನ್ ಅಗೇನ್ ಇವತ್ತು ತಿರ್ಗಾ ಪ್ರೂವ್ ಆಯಿತು ಸ್ಮೃತಿ ಮಂಧಾನ ಅವರು ಸೊ ಆಫ್ ಸ್ಪಿನ್ನರ್ಗೆ ಮತ್ತೆ ಔಟ್ ಆಗಿದ್ದಾರೆ. ಅದಾದ್ಮೇಲೆ ಜಾರ್ಜಿಯಾ ವೌಲ್ ಅವರು ಕೂಡ ಜಾಸ್ತಿ ಹೊತ್ತು ನಿಂತ್ಕೊಳ್ಳಿಲ್ಲ, 9 ರನ್ ಮಾಡ್ತಾರೆ. ಆ್ಯಂಡ್ ಗೌತಮಿ ನಾಯಕ್ ಸೊ ಅವರು 1 ರನ್ಗೆ ಔಟ್ ಆಗ್ತಾರೆ. ಆ್ಯಂಡ್ ರಾಧಾ ಯಾದವ್ ಶೂನ್ಯಕ್ಕೆ. ಆ್ಯಂಡ್ ನೆಕ್ಸ್ಟ್ ಬಂದಂಥದ್ದನ್ನೇ ಅಲ್ಲಿ ರಿಚಾ ಘೋಷ್ ಆ್ಯಂಡ್ ಸೊ ಡಿ ಕ್ಲರ್ಕ್. ಸೊ ಇವರಿಬ್ಬರ ಒಂದು ಜೊತೆ ಆಟ ಒಂದು ಡೀಸೆಂಟ್ ಸ್ಕೋರ್ ತರಲಿಕ್ಕೆ RCBಗೆ ಹೆಲ್ಪ್ ಆಯಿತು ಅಂತ ಹೇಳ್ಬೋದು. 42 ರನ್ಗಳನ್ನು ಒಂದು ಪಾರ್ಟ್ನರ್ಶಿಪ್ ಮಾಡ್ತಾರೆ. And Georgia whole so 28 in 20 balls. So ಒಂದು ಅದ್ಭುತ, ಒಂದು ಚಿಕ್ಕದಾದ್ರೂ ಕೂಡ ಒಂದು ಅಗ್ರೆಸಿವ್ ಆಗಿರುವಂಥ ಒಂದು ಆಟನೇ ಆಡ್ತಾರೆ. 28 in 20 and 3 boundary and ಒಂದು ಸಿಕ್ಸರು ಮಾಡಿ ಸೊ ಅವರು ಕೂಡ ಔಟ್ ಆಗ್ತಾರೆ. ಅದಾದ್ಮೇಲೆ ಬಂದಿರುವಂಥದ್ದು ಅರುಂಧತಿ ರೆಡ್ಡಿ ಅವರು. ಸೊ ರಿಚಾ ಘೋಷ್ ಅವ್ರಿಗೆ ಜಾಯಿನ್ ಆಗ್ತಾರೆ. ನನ್ನ ಪ್ರಕಾರ ಅರುಂಧತಿ ರೆಡ್ಡಿಗಿಂತ ಶ್ರೇಯಾಂಕಾ ಪಾಟೀಲ್ ಅವ್ರನ್ನೇ ತಗೊಂಡ್ ಬರ್ಬೋದಾಗಿತ್ತು ಅಂತ ನನಗನ್ಸುತ್ತೆ.
ನನ್ನ ಕಂಪೇರಿಟಿವ್ಲಿ ಅರುಂಧತಿ ರೆಡ್ಡಿ ಅವರು ಆ್ಯಂಡ್ ಸಯಾಲಿ ಅವರು ಸೊ ಶ್ರೇಯಾಂಕಾ ಪಾಟೀಲ್ ಅಂತ ಮುಂಚೆ ಬರ್ತಾರೆ. ಅರುಂಧತಿ ರೆಡ್ಡಿ ಆದ್ರಾಗಿರ್ಬೋದು, ಶ್ರೇಯಾಲಿ ಆದ್ರಾಗಿರ್ಬೋದು, ಅಂತ ಒಂದು ಬ್ಯಾಟಿಂಗ್ ಆಡಿರುವಂಥ ನಾನಂತೂ ನೋಡಿಲ್ಲ WPL ಅಲ್ಲಿ. ನನ್ನ ಪ್ರಕಾರ ಶ್ರೇಯಾಂಕ ಪಾಟೀಲ್ ಮೇಲೆ ಬರ್ಬೋದಾಗಿತ್ತು ಸೊ ರಿಚಾ ಘೋಷ್ ಅವರಿಗೆ ಒಂದು ಜೊತೆಗೆ ಅಂತ ನನಗನ್ಸುತ್ತೆ. ಬಟ್ ಅದಾಗಲಿಲ್ಲ. ಆ್ಯಂಡ್ ರಿಚಾ ಘೋಷ್ ಬಗ್ಗೆ ಮಾತಾಡಬೇಕು ಅಂತಂದರೆ ಏನು ಮಾತಾಡೋದು? ಅದ್ಭುತವಾಗಿರುವಂಥ ಬ್ಯಾಟಿಂಗ್. ನಾನು ಹೇಳಿದ್ನಲ್ವಾ, ಟಾಪ್ ಆರ್ಡ್ರಲ್ಲಿ ಯಾರಾದರೂ ಒಬ್ಬರು ಸಾಥ್ ಕೊಟ್ಟಿದ್ರೆ ನನ್ನ ಪ್ರಕಾರ ಸೊ ನಮ್ಮ ರಿಚಾ ಘೋಷ್ ಅವರು ಈ ಮ್ಯಾಚ್ನ RCBಗೆ ಗೆದ್ದು ಕೊಡ್ತಾ ಇದ್ರು. ಸೊ ಅಲ್ಲಿ ಸ್ಟೇಡಿಯಂ ಅಲ್ಲಿ ಕೆಲವೊಂದು ಫ್ಲಾಗ್ಗಳು ಆ್ಯಂಡ್ ಕೆಲವೊಂದು ಕಿರುಚಾಟಗಳು RCB ಪರವಾಗಿ ಕೇಳಿ ಬರ್ತಾ ಇತ್ತು ಅಂತಂದ್ರೆ, ಆ್ಯಂಡ್ ಈ ಒಂದು 184 ಗಂಟ ಸ್ಕೋರ್ ಬಂದಿದೆ ಅಂದ್ರೆ, ಹೀನಾಯ ಸೋಲಿನಿಂದ ಒಂದು ಪಾರ್ ಆಗಿದ್ದೀವಿ ಅಂತಂದ್ರೆ ಅದಕ್ಕೆ ಕಾರಣ ರಿಚಾ ಘೋಷ್ ಅಷ್ಟೇನೆ. ಅದು ಬಿಟ್ಟರೆ ಇಲ್ಲ ಅಂತಂದ್ರೆ ನಮ್ಮ ಹೀನಾಯ ಸೋಲು ಆ್ಯಂಡ್ RCB ಕೂಗೆ ಕೇಳಿಸ್ತಾ ಇರಲಿಲ್ಲ ಆ ಸ್ಟೇಡಿಯಂ ಅಲ್ಲಿ. ಅದಕ್ಕೆಲ್ಲ ಕಾರಣ ಅಂತಂದ್ರೆ ರಿಚಾ ಘೋಷ್ ಅವರ ಆ ಒಂದು ಇನ್ನಿಂಗ್ಸ್ ಅಂತಾನೆ ಹೇಳ್ಬೋದು. ಆ್ಯಂಡ್ ಅದ್ಭುತವಾಗಿರುವಂಥ ಒಂದು ಆಟ. ಕೊನೆ ಎರಡು ಓವರಲ್ಲಂತೂ ಕೂಡ ಅದು ಬೇರೆ ರಿಚಾ ಘೋಷ್ ಅವರನ್ನೇ ಕಂಡ್ಬಿಟ್ವಿ ನಾವು. ಹ್ಯಾಟ್ರಿಕ್ ಸಿಕ್ಸು 19ನೇ ಓವರಲ್ಲಿ, ಆ್ಯಂಡ್ ಅಗೇನ್ ಒಂದೆರಡು ಸಿಕ್ಸ್ ಬರುತ್ತೆ 20ನೇ ಓವರಲ್ಲಿ. ಆ್ಯಂಡ್ ಸಖತ್ತಾಗಿರುವಂಥ ಆಟ ಅಂತಲೇ ಹೇಳ್ತೀನಿ. ಆ್ಯಂಡ್ ಅದೇ ಶ್ರೇಯಾಂಕಾ ಪಾಟೀಲ್ ಸ್ವಲ್ಪ ಮೇಲೆ ಕಳಿಸ್ಬೋದಾಗಿತ್ತು, ಅರುಂಧತಿ ರೆಡ್ಡಿ ಕಳಿಸಿದ್ರು. ಆ್ಯಂಡ್ 18 ಬಾಲಲ್ಲಿ 14 ರನ್ ಮಾಡ್ತಾರೆ. ಸ್ವಲ್ಪ ಬಾಲ್ಗಳನ್ನ ಕೂಡ ವೇಸ್ಟ್ ಮಾಡಿದ್ರು. ಆ್ಯಂಡ್ ಅದಾದಮೇಲೆ ಸಯಾಲಿ ಬರ್ತಾರೆ, ಅವರು ಕೂಡ ರನ್ಔಟ್ ಆಗ್ತಾರೆ. ಆ್ಯಂಡ್ ಶ್ರೇಯಾಂಕಾ ಪಾಟೀಲ್ ಕೊನೆಗೆ ಬಂದಮೇಲೆ 12 ರನ್ ಮಾಡ್ತಾರೆ, ಐದು ಒಂದು ಬಾಲಲ್ಲಿ ಮೂರು ಬೌಂಡ್ರಿಗಳನ್ನ ತಗೊಂತಾರೆ. ಸೊ 240 ಸ್ಟ್ರೈಕ್ ರೇಟ್ ಇದೆ. ಸೊ ಅದಕ್ಕೋಸ್ಕರನೇ ಅರುಂಧತಿ ರೆಡ್ಡಿ ಜಾಗದಲ್ಲಿ ಸೊ ಶ್ರೇಯಾಂಕಾ ಪಾಟೀಲ್ ಅವ್ರನ್ನ ಕಳಿಸ್ಬೋದಾಗಿತ್ತು. ಅದು ಏನಕ್ಕೆ ಸ್ಮೃತಿ ಮಂಧಾನ ಆ ಡಿಸಿಷನ್ ತೊಗೊಂಡ್ರು ಅರ್ಥ ಆಗಲಿಲ್ಲ ನನಗೆ. ಎಲ್ಲೋ ಮಿಸ್ ಮಾಡಿದ್ರು ಅಂತ ಅನ್ಕೊಂತೀನಿ. ಸೊ ಈ ಥರದ್ದು ಮಿಸ್ಗಳಾಗಬಾರ್ದು. ಯಾಕಂತಂದರೆ ಇವಾಗ ಆಲ್ರೆಡಿ ಐದು ಮ್ಯಾಚ್ ಗೆದ್ದಿದ್ವಿ, ಸೊ ಎರಡು ಮ್ಯಾಚ್ ಸೋತಿದ್ವಿ. ಸೊ ಅದು ಹಂಗೆ ಕಂಟಿನ್ಯೂ ಆಗ್ತಾ ಹೋದರೆ ಕಷ್ಟ ಆಗುತ್ತೆ. ಒಂದು ಮ್ಯಾಚ್ ಗೆದ್ದರೆ ನಾವು ಆಲ್ರೆಡಿ ಇವಾಗ ಫಿನಾಲೆಗೆ ಹೋಗಿ ಕುತ್ಕೊಂತೀವಿ. ಸೊ ಆ ಒಂದು ಮ್ಯಾಚು ಗೆಲ್ಲಬೇಕಾಗುತ್ತೆ ನೆಕ್ಸ್ಟ್ ಮ್ಯಾಚಲ್ಲಿ, ಇಲ್ಲ ಅಂತಂದರೆ ಕಷ್ಟ ಆಗುತ್ತೆ ಅಂತಲೇ ಹೇಳ್ಬೋದು. ಓಕೆ, ಆ್ಯಂಡ್ ಇನ್ನು ಬೌಲಿಂಗ್ ಬಗ್ಗೆ ಮಾತಾಡಬೇಕು ಅಂತಂದರೆ ಇಲ್ಲಿ ಸಖತ್ತಾಗಿ ಬೌಲಿಂಗ್ ಮಾಡಿರುವಂಥದ್ದು ಶಬ್ನಮ್ ಇಸ್ಮಾಯಿಲ್ ಅವರು. 4 ಓವರಲ್ಲಿ 25 ರನ್ನು, ಎರಡು ವಿಕೆಟ್ ತೆಗಿತಾರೆ. 6.20 ಎಕಾನಮಿ ಇದೆ. ಆ್ಯಂಡ್ ಸೊ ಹೇಲಿ ಮ್ಯಾಥ್ಯೂಸ್ ಸೊ 2 ಓವರಲ್ಲಿ ಸೊ 10 ರನ್ನ ಕೊಟ್ಟು ಮೂರು ವಿಕೆಟ್ಗಳನ್ನ ಕಬಳಿಸ್ತಾರೆ. ಅದ್ಭುತವಾಗಿರುವಂಥ ಒಂದು ಬೌಲಿಂಗ್ ಅಂತ ಹೇಳ್ತೀನಿ. ಅದು ಬಿಟ್ಟರೆ ಇನ್ನು ಮಿಕ್ಕಿದ್ರೆಲ್ಲರೂ ಕೂಡ ಒಂದು ಡೀಸೆಂಟ್ ಆಗಿರುವಂಥ ಒಂದು ಬಾಲ್ ಅಂತಲೇ ಹೇಳ್ಬೋದು. ಓಕೆ, ಆ್ಯಂಡ್ ಮುಂಬೈ ಇಂಡಿಯನ್ಸ್ ಅವರು ಅಗೇನ್ ತಿರ್ಗಾ ಒಂದು ಗೆಲುವಿನ ಒಂದು ಇದಕ್ಕೆ ಬಂದಿದ್ದಾರೆ. ಆ್ಯಂಡ್ ಅವ್ರು ಇನ್ನೂ ಕೂಡ ಈ ಒಂದು TATA WPL 2026 ಅಲ್ಲಿ ಸೊ ಇನ್ನೂ ಅವರ ಒಂದು ಫಿನಾಲೆ ಹಾದಿ, ಪ್ಲೇ ಆಫ್ ಹಾದಿ ಇನ್ನೂ ಜೀವಂತವಾಗಿದೆ ಅಂತಲೇ ಹೇಳ್ಬೋದು. ಓಕೆ, ಸೊ ಇಷ್ಟ ಆಗಿತ್ತು ನನ್ನ ಒಂದು ರಿವ್ಯೂ. ಸೊ ನಿಮ್ಮ ಅನಿಸಿಕೆ, ಅಭಿಪ್ರಾಯ ಏನು ಇವತ್ತಿನ ಮ್ಯಾಚ್ ಬಗ್ಗೆ? ಆ್ಯಂಡ್ RCB women's ತಂಡ ಸೊ ಯಾವ್ಯಾವ ಒಂದು ಡಿಪಾರ್ಟ್ಮೆಂಟಲ್ಲಿ ಇನ್ನೂ ಸ್ವಲ್ಪ ವರ್ಕ್ ಮಾಡಬೇಕು ಅನ್ನೋದ್ರ ಬಗ್ಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಓಕೆ, ವಿಡಿಯೋ ಇಷ್ಟ ಲೈಕ್ ಮಾಡಿ. ಬಾಯ್ ಬಾಯ್.